ಇನ್ನು ನಾನು ನೋಡಿದಂಗೆ Dharmasthala ವಿಚಾರ ಏನಿದೆ, ಮೊಟ್ಟ ಮೊದಲ ಬಾರಿಗೆ Dharmasthala ವಿಚಾರನ Dharmasthalada ಪರವಾಗಿ ವಾಯ್ಸ್ ರೈಸ್ ಮಾಡಿದ್ದು ವಿಕಾಸ್ ಅವರು. ಅದಾದ ನಂತರದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತೆ. ಅದಾದ್ಮೇಲೆ ಸಾಕಷ್ಟು ಬರ್ತಾರೆ, ಕೀರ್ತಿ ಅವ್ರು ಬರ್ತಾರೆ, ಗಿಳಿಯಾರ್ ಅವ್ರು ಬರ್ತಾರೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಅದು ಇದಾಗುತ್ತೆ. ಬಟ್ mysuru ಅಂತ ಬಂದಂತ ಸಂದರ್ಭದಲ್ಲಿ ವಿಕಾಸ್ ಅವರು ಅದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಇದು ಮಾಡ್ತಾರೆ, ವಾಯ್ಸ್ ರೈಸ್ ಮಾಡ್ತಾರೆ. ಸೊ ಅಷ್ಟು ಒಂದು ಧಾರ್ಮಿಕತೆ ಇರುವಂತ ಒಂದು ಕ್ಷೇತ್ರದ ಬಗ್ಗೆ ಏಕಾಏಕಿ ಆ ರೀತಿಯಾಗಿ ಆರೋಪ ಬಂದಾಗ ನಿಮ್ಗೆ ಒಂದು ರೀತಿಯಲ್ಲಿ ಈ ರೀತಿಯಾಗಿ ಆಯ್ತು, ಸೊ ನಾನು ಇದಕ್ಕೆ ವಾಯ್ಸ್ ರೈಸ್ ಮಾಡ್ತಾ ಇದ್ದೀನಿ, ಅವ್ರ ಪರವಾಗಿ ನಿಂತ್ಕೋತೀನಿ ಅಂದಾಗ ಏನಾದ್ರು ಭಯ ಆಯ್ತಾ?
ಭಯ ಇಲ್ಲ. ನಾವು ಅಂದ್ರೆ ಹೇಳಿದ್ನಲ್ಲ, ಈಗ ನನಗೆ ನಾನು Dharmasthaladaಲ್ಲಿ ತುಂಬಾ ದೊಡ್ಡ ಭಕ್ತ ನಾನು. ಅದು ಒಂದು ಪ್ರತಿ ವರ್ಷಕ್ಕೆ ಒಂದು 3ರಿಂದ 4 ಸರಿ Dharmasthalakಕೆ ಹೋಗಿ ಹೋಗ್ತೀವಿ. ಇವಾಗ್ಲೂ ಅವತ್ತಿಂದನು, ನಾವು ಚಿಕ್ಕ ವಯಸ್ಸಿದ್ದಾಗಿಂದನು ನಮ್ಮಲ್ಲಿ ಮದುವೆ ಆದ್ರೂ ಮುಂಜಿ ಆದ್ರೂ ಫಂಕ್ಷನ್ ಆದ್ರೂ ಏನೇ ಆದ್ರೂ ನಾವು ಅಲ್ಲಿಗೆ ಹೋಗೋದು ಫಸ್ಟ್ Dharmasthala ಮಂಜುನಾಥನ ದರ್ಶನ.
Dharmasthala.
ಒಂದಿನ ಹಿಂಗೆ ಸ್ಕ್ರಾಲ್ ಮಾಡ್ಬೇಕಾದ್ರೆ ಸಮೀರ್ ಎಂದು ವಿಡಿಯೋ ಬರುತ್ತೆ, MD Sameer. Soujanya ಅನ್ನುವಂಥ ಹೆಣ್ಮಗಳಿಗೆ ಅತ್ಯಾಚಾರ ಆಗಿದೆ, ಊರಿನ ಗೌಡ್ರು ಇದ್ ಮಾಡಿದ್ರು, ಊರಿನ ಗೌಡ್ರ ಕುಟುಂಬ ಹಿಂಗ್ ಮಾಡ್ತು.
AI video actually ಮಾಡಿದ್ದು.
ಏ ವಿಡಿಯೋ ಓ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅದ್ ನೋಡಿದ್ಮೇಲೆ ನಾವು ಒಂದ್ ಸೆಕೆಂಡ್ ಕನ್ವಿನ್ಸ್ ಆಗ್ಬೇಕು
ಹೌದು, ನಾವು ಆಲ್ಮೋಸ್ಟ್ ಕನ್ವಿನ್ಸ್ ಇನ್ನೇನ್ ಆಗ್ತಾ ಇದ್ವಿ ಅನ್ನೋ ಮಟ್ಟಿಗಿತ್ತು ಆಕ್ಚುಲಿ ವಿಡಿಯೋ ಅದು.
ಅಷ್ಟಿತ್ತು. ಆ ವಿಡಿಯೋ ನಾನ್ ನೋಡ್ತೀನಿ, ನೋಡಿ ಓಕೆ, ನಾನು ಒಂದ್ ಸೆಕೆಂಡ್ ಕನ್ವಿನ್ಸ್ ಆದೆ. ಯಾಕೆ ಹೇಳೋದು, ನಾವು ಕನ್ವಿನ್ಸ್ ಆದ್ವಿ ಏನಾಗಿದೆ ಇದು ಅಂತ. ಅದಾದ್ಮೇಲೆ Mysuruಲ್ಲಿ JB Rangaswamy ಅಂತ ಒಬ್ರಿದ್ದಾರೆ, retired police.
Retired police officer.
ಅವ್ರದ್ದೊಂದಷ್ಟು articles ನಾನು ಓದ್ತಾ ಇದ್ದೆ. ನಾನು ಸ್ವಲ್ಪ ಓದೋ ಹುಚ್ಚು ಜಾಸ್ತಿ ಇರೋದ್ರಿಂದ ಅವ್ರ ಆರ್ಟಿಕಲ್ಸ್ ಓದ್ತಾ ಇದ್ದೆ. ಅವ್ರ ಸೌಜನ್ಯ ಕೊಲೆ ಪ್ರಕರಣದ ಬಗ್ಗೆ ಆರ್ಟಿಕಲ್ಸ್ ಸುದೀರ್ಘವಾಗಿ ಬರ್ಕೊ ಬಂದಿದ್ರು. ಆರ್ಟಿಕಲ್ಸ್ ಎಲ್ಲ ಓದಿದ್ ನೆನಪಿತ್ತು. ಆರ್ಟಿಕಲ್ಸ್ ಕಲೆಕ್ಷನ್ ಎಲ್ಲ ತಿರ್ಗಾ ತರಿಸ್ದೆ. ಏನ್ ಒಂದ್ 2 ಅವರಲ್ಲಿ ತಿರ್ಗಾ ಅದೆಲ್ಲ ಮಾಡಿದ್ದು. 2 ಅವರ್ ಎಲ್ಲ ತರಿಸಿ ಅದೆಲ್ಲ ಓದಿದ್ಮೇಲೆ ಇವ್ನು ಹೇಳಿದ್ಕು ಆ ಕತೆಗೂ ನಾವು ನೋಡಿದ್ರೆ ಪೂರಕ ಪೂರ ಡಿಫ್ರೆಂಟ್. ಅಂದ್ರೆ ಇವನ್ನೆಲ್ಲ ಕಂಪ್ಲೀಟ್ ಆಗಿ ವಿಜುವಲ್ ಮಾಡಿ ತೋರಿಸಿಯೇನೆ, ಅಲ್ಲಿ ಆರ್ಟಿಕಲ್ ಏನಿದೆ ಅದು ಆಪೋಸಿಟ್ ಇದೆ. ಆಮೇಲೆ ನಾನು ಕೋರ್ಟ್ ಚಾರ್ಜ್ ಶೀಟು ಎಲ್ಲಾನು ಕಲೆಕ್ಟ್ ಮಾಡುವಂತ ಪ್ರಯತ್ನ ಮಾಡಿದೆ. ಸೀನಿಯರ್ ಜರ್ನಲಿಸ್ಟ್ಗಳಿಗೆಲ್ಲ ಫೋನ್ ಮಾಡಿದೆ, ಏನಿದು ಒಂಚೂರು ಡಾಕ್ಯುಮೆಂಟ್ಸ್ ಏನಾದ್ರು ಕಳಿಸಿ ಅಂತ. ಒಂದ್ 4-5 ಅವರ್ ಆಗಿರ್ಬೋದು ಸಮೀರ್ ವಿಡಿಯೋ ಬಂದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ನಾನೊಂದು ಫಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ವಿಡಿಯೋ ಹಾಕ್ತೆ. Dharmasthalana ಅವ್ನು ಹೇಳಿದ್ ಒಂದೇ ಒಂದು ಮಾತು, ನಾನು ಅದಕ್ಕೆ ವಿರೋಧ ಮಾಡಿದ್ದು, ಸೌಜನ್ಯ ಪ್ರಕರಣ ನಾನು ಮಾತಾಡ್ಲೇ ಇಲ್ಲ. Dharmasthalana ಅವನು ಜೈನರಿಗೆ ಸಂಬಂಧಪಟ್ಟಿದ್ದ ದೇವಸ್ಥಾನ, ಅದು ಹಿಂದೂಗಳದಲ್ಲ ಅಂತ ಹೇಳ್ದ. ಇವನ್ ಯಾರು ಹೇಳಕ್ಕೆ ಬಂದು, ಇವನ್ ಸಮುದಾಯ ಯಾವುದು, ಇವನ್ ಯಾಕೆ ಬಂದಿದ್ದು, ಇವನ್ ನಿಮಗ್ ಸಂಬಂಧಪಟ್ಟಿದ್ದಲ್ಲ, ಇವನಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳೋದು.
ಕರೆಕ್ಟ್.
ನಾನು ಹೇಳಿದ್ ನೋಡಪ್ಪ, ಅದು ಶಿವನ್ ದೇವಸ್ಥಾನ, ಶೈವ ಸಂಪ್ರದಾಯ ಶಿವನ್ ದೇವಸ್ಥಾನ, ಪೂಜೆ ಮಾಡೋದು ವೈಷ್ಣವರಲ್ಲಿ.
ವೈಷ್ಣವರು.
ಯಾರು ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಏನಿದ್ರೆ ಮಾಧ್ವರು, ಆ ಪರಂಪರೆಯವರು ಅದಕ್ಕೆ ಪೂಜೆ ಮಾಡ್ತಾರೆ.
ಕರೆಕ್ಟ್
ಮಾಧ್ವ ಸಂಪ್ರದಾಯದ ವಿಷ್ಣುವಿನ ಪುರೋಹಿತರು ಅಲ್ಲಿ ಪೂಜೆ ಮಾಡ್ತಾರೆ. ನಡೆಸ್ತಾ ಇರೋದು ಜೈನ ಕುಟುಂಬ.
ಕರೆಕ್ಟ್.
ಈ ಒಂದು ಮೂರು ಸಮುದಾಯಗಳು ಸೇರಿರುವಂತಹ ವಿಭಿನ್ನವಾದಂತಹ ಕ್ಷೇತ್ರ ಅದು, ವಿಶಿಷ್ಟವಾದಂತಹ ಕ್ಷೇತ್ರ ಅದು.
ತುಂಬಾ ವಿಶಿಷ್ಟವಾದದ್ದು.
ಅಂತ ಕ್ಷೇತ್ರದ ಬಗ್ಗೆ ನಿನಗೂ ಅದಕ್ಕೂ ಸಂಬಂಧ ಏನು? ನೀನ್ ಇದ್ರ ಬಗ್ಗೆ ಮಾತಾಡಿದ್ದು ನಮ್ಗೆ ಅಕ್ಸೆಪ್ಟ್ ಇಲ್ಲ. ನಿನ್ಗೆ ಸೌಜನ್ಯ ನ್ಯಾಯ ಕೇಳಿ ನಮ್ ಪ್ರಾಬ್ಲಮ್ ಇಲ್ಲ, ಸೌಜನ್ಯ ನ್ಯಾಯ ಕೇಳು, ಧರ್ಮದ ವಿಚಾರಕ್ಕೆ ಬರ್ಬೇಡ, ದೇವಸ್ಥಾನದ ವಿಚಾರಕ್ಕೆ ಬರ್ಬೇಡ. ಅವ್ರ ಕುಟುಂಬಕ್ಕೆ ಮದುವೆಗೆ ಮಾತಾಡ್ತಿದ್ಯಾ, ಸಾಕ್ಷಿಗೆ ಮಾತಾಡು. ಅದು ಅವಾಗ ನಾವು ಮಾತಾಡ್ಲಿಲ್ಲ, ಮಾತಾಡ್ಕೊಳ್ಳಿ ಅಂತ ಬಿಟ್ಟಿದ್ವಿ. ದೇವಸ್ಥಾನದ ವಿಚಾರಕ್ಕೆ ಬಂತು.
ಏಕಾಏಕಿ ಅದೊಂದು ವಿಡಿಯೋ 10 ಮಿಲಿಯನ್ 11 ಮಿಲಿಯನ್ ಹೋಗುತ್ತೆ ಅದು ನಂದು ವಿಡಿಯೋ ಇನ್ಸ್ಟಾಗ್ರಾಮ್ ಅಲ್ಲಿ 12,900 ಕಮೆಂಟ್ ಬಂದಿರುತ್ತೆ, 12,800 ಜನ ಬೈದಿರ್ತಾರೆ, 12,800 ಜನ ಬೈದಿರ್ತಾರೆ.
ಹೌದು, ನಿಮ್ದು.
300 ಜನ ಯಾರೋ ಪಾಪ ಗೊತ್ತಿರೋಂಥವ್ರು, ಧರ್ಮ ಮೇಲೆ ನಂಬಿಕೆ ಇರೋಂಥವ್ರು, Dharmasthala ಮೇಲೆ ನಂಬಿಕೆ ಇರೋಂಥವ್ರು ಪಾಪ ಯಾರೋ ಹೊಗಳಿರ್ಬೋದು.
ಜಸ್ಟ್ 1% ಇಲ್ಲ ಅಲ್ಲಿ,
1% ಇಲ್ಲ. ನಾವು ಏನ್ ಗುರು ಇದು, ಯಾವ್ದು ಸಮೀರ ಅನ್ನೋನೊಬ್ಬ ಬಂದಂತೆ ಹಿಂಗ್ ಮಾತಾಡ್ಬಿಟ್ನಂತೆ ಆಗೋಯ್ತಂತೆ. ಸರಿ, ನನಗೆ ಪಾಪ ಎಲ್ಲ ಸೀನಿಯರ್ ಜರ್ನಲಿಸ್ಟ್ಗಳೆಲ್ಲ ಒಂದಷ್ಟು ಡಾಕ್ಯುಮೆಂಟ್ಸ್ ಕಳ್ಸಿದ್ರು, ಚಾರ್ಜ್ ಶೀಟ್ ಇರ್ಬೋದೆಲ್ಲ, ಚಾರ್ಜ್ ಶೀಟ್ ಇಟ್ಕೊಂಡ್ ಮಾತಾಡೋಣ, ಅಲ್ಲಿ ಏನಾಗಿದೆ ಅನ್ನೋದು ಮಾತಾಡೋಣ, ಬಾರಪ್ಪ ಸಮೀರ ಚರ್ಚೆಗೆ ಬಾ ಕೂತ್ಕೊಳ್ಳೋಣ. ಎಷ್ಟ್ ದಿನ ಹಿಂಗೆ ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಏ ವಿಡಿಯೋ ಮಾಡ್ತೀಯ ನೀನು? ಒಂದ್ ಸ್ವಲ್ಪ ತಾರಕಕ್ಕೆ ಇರುತ್ತೆ, ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. Dharmasthala ಅಂತಂದ್ರೆ ಡಮಾರ್ ಸ್ಥಳ, ಅಧರ್ಮ ಸ್ಥಳ ಅದು. ಅಲ್ಲಿ ಮಂಜುನಾಥನೇ ಇಲ್ಲ, ಅಲ್ಲೇ ಓಡಾಡಿ ಬೆಳೆದಂತ ಹೆಣ್ಮಗುನೇ ರಕ್ಷಿಸ್ಲಿಲ್ಲ ಮಂಜುನಾಥ, ನನ್ನ ನಿನ್ನ ರಕ್ಷಿಸ್ತಾನ, ಅಲ್ಲಿಗೋಗಿ ಉಂಡಿಗೆ ದುಡ್ಡು ಹಾಕ್ಬೇಕಾ ನೀವು ಅನ್ನುವಂತ ಮಾತುಗಳೆಲ್ಲ ಬಂದ್ಬಿಡ್ತು. ಏ ಇವ್ನ್ ಟಾರ್ಗೆಟ್ ಮಾಡಿದ್ Dharmasthala ನೇ ಕಣ, ನಮ್ ಜನನು ದಡ್ರೆ. ಸೌಜನ್ಯ ಅನ್ನುವಂತ ಹೆಣ್ಮಗುನ ಟೂಲ್ ಕಿಟ್ ಮಾಡ್ಕೊಂಡಿರಲಿಲ್ಲ. ಸರಿ, ಸೌಜನ್ಯ ಪ್ರಕರಣದ್ದು ಚಾರ್ಜ್ ಶೀಟ್ ಏನಾಯ್ತು, CBI enquiry ಆಯ್ತು, CID enquiry ಆಯ್ತು, ನಾರ್ಮಲ್ ಪೊಲೀಸ್ ಎನ್ಕ್ವೈರಿ ಆಯ್ತು. 3 ಇನ್ವೆಸ್ಟಿಗೇಷನ್ ಅಲ್ಲೂ ಸಂತೋಷ್ ರಾವ್ ಆರೋಪಿ ಅಂತ ಬಂತು. ಪ್ರಾಸಿಕ್ಯೂಷನ್ ಫೇಲಿಯರ್ ಇಂದ ಕೋರ್ಟ್ ಇಂದ ನಿರಪರಾಧಿಯಾಗಿ ಸಂತೋಷ್ ರಾವ್ ಹೊರಗಡೆ ಬಂದ.
ಹೊರಗಡೆ
ಸಂತೋಷ್ ರಾವ್ ಹೊರಗಡೆ ಬಂದ ಅಂದಿದ ತಕ್ಷಣ ಇವ್ರುಗಳು ಹೋರಾಟವನ್ನು ಶುರು ಹಚ್ಕೊಂಡಿದ್ರು. ಅವತ್ತಿಂದ ಇವತ್ತವರೆಗೂ ಇವ್ರಿಗೆ ದುಡ್ಡನ್ನ ಫೀಡ್ ಮಾಡ್ತಿರೋರು ಯಾರು? ಈ ಪ್ರಶ್ನೆ ಮಾಡಿದ ತಕ್ಷಣ ಇವನಿಗೆ Dharmasthala ದಿಂದ ಪೇಮೆಂಟ್ ಆಗೋಗಿದೆ, ಸೂಟ್ ಕೇಸ್ ಬಂದ್ಬಿಟ್ಟಿದೆ. ನಾವು ಓಡಾಡ್ತಿರೋದು ಇವತ್ತು ಅದೇ ಗಾಡಿ, ನಾನಿರೋದು ಅದೇ ಮನೆ, ಯಾಕೆ ನನ್ಗಿನ್ನ ದೊಡ್ಡ ಮನೆ ಬಂದಿಲ್ಲ? Dharmasthala ದ ಪರವಾಗಿ ಅಷ್ಟೆಲ್ಲ ಮಾತಾಡ್ದಲ್ಲಪ್ಪ, ಇವತ್ತಿಗೂ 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 ಹೋರಾಟ ಮಾಡ್ತಾ ಇದೀವಲ್ಲಪ್ಪ Dharmasthala ದ ಪರವಾಗಿ, ಯಾಕೆ ಇನ್ನ ನಾವು ಅದೇ ಮನೇಲಿ ಇದೀವಿ, ಇನ್ನ ಯಾಕೆ ಇದ್ರಲ್ಲಿ ನಮ್ಮ ಅಕೌಂಟ್ ಬ್ಯಾಲೆನ್ಸ್ ಇನ್ನ ಯಾಕೆ ಹಂಗೆ ಇದೆ ಅಂದ್ರೆ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ನಾವು ಫೇಸ್ ಮಾಡಿದ್ವಿ, ಫೇಸ್ ಮಾಡ್ಬೇಕಾಯ್ತು. ಮಂಜುನಾಥ ಅಣ್ಣಪ್ಪ ಶಕ್ತಿ ಕೊಟ್ಟಿದ್ದ. ನಾವ್ ಇವತ್ತಿಗೂ ನಂಬ್ತೀವಿ, ಆ ಬೆಟ್ಟದೊಡೆಯ ಯಾರನ್ನೂ ಬಿಟ್ಟಿಲ್ಲ, ಬಿಡ್ಲೂ ಇಲ್ಲ. ಅವತ್ ನಾವೊಂದು ಆರೋಪ ಮಾಡಿದ್ವಿ, ಇದರಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳ ಕೈವಾಡ ಇದೆ ಅಂತ. ಅದಕ್ಕೆ ಪೂರಕವಾಗಿ ದಾಖಲೆ ನಂಗೆ ನಾನು ನಿಮ್ಗೆ ತೋರಿಸ್ತೀನಿ. SIT charge sheet ಅಲ್ಲಿ ಭುವನ ಜ್ಯೋತಿ ವಸತಿ ಶಾಲೆ ಅಂತ ಒಂದು ಕ್ರಿಶ್ಚಿಯನ್ ಶಾಲೆ, ಅಲ್ಲಿ ದೈಹಿಕ ಶಿಕ್ಷಕನಾಗಿ ನಿಮ್ಗೆ ಅದು ಕಳಿಸ್ಕೊಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದಂತ ಒಬ್ಬ ಪ್ರತಾಪ್ ಶೆಟ್ಟಿ ಅನ್ನೋನು, ಅವರ ಪ್ರಿನ್ಸಿಪಲ್ ಪ್ರಶಾಂತ್ ಡಿಸೋಜಾ ಅಂತ, ಅವರು 5,000 ರೂಪಾಯಿ ದುಡ್ಡು ಕೊಡ್ತಾರಂತೆ.
ಹ್ಮ್
5,000 ದುಡ್ಡು ಕೊಟ್ಟು ಚಿನ್ನಯ್ಯನ ಅಕೌಂಟ್ಗೆ ಹಾಕು ಅಂತಾರಂತೆ ಫಸ್ಟ್. ಅವನು ಅದನ್ನ ಹಾಕ್ತಾನೆ. ತಿರ್ಗಾ 6ನೇ ತಾರೀಕು ಏಪ್ರಿಲ್ ತಿಂಗಳು 2024ರಲ್ಲಿ ಇನ್ನೊಂದು 20,000 ಕೊಡ್ತಾರಂತೆ, ಚಿನ್ನಯ್ಯನ ಅಕೌಂಟ್ಗೆ ಹಾಕು ಅಂತ. ಚಿನ್ನಯ್ಯ ಅವನ ಮಗಳು ಶೋಭಾನ ಅನ್ನುವಂತಹ ಅಕೌಂಟ್ ಗೂಗಲ್ ಪೇ ನಂಬರ್ ಕೂಡ ಇದ್ರಲ್ಲಿ ಮೆನ್ಷನ್ ಆಗಿದೆ. ಆ ಅಕೌಂಟ್ಗೆ 25,000 ರೂಪಾಯಿ ಹಾಕ್ತಾರೆ. ಸೊ Dharmasthala ದಲ್ಲಿ ಸೌಜನ್ಯ ನ್ಯಾಯ ಸಿಗಬೇಕು. ಸಾವಿರಾರು ಶವಗಳನ್ನ ಊತಂತಹ ಚೆನ್ನಯ್ಯನಿಗೆ 25,000 ರೂಪಾಯಿ ಕೊಟ್ಟು ಏನಕ್ಕೆ ಮಾತಾಡ್ಸೋರು? ಇದ್ರ ಉದ್ದೇಶ ಏನು ಅಂದ್ರೆ, ನಾವ್ ಇದ್ರಲ್ಲಿ ಎಲ್ಲಾ ಆಂಗಲ್ಗಳು ನೋಡಿದ್ವಿ. ಇದ್ರಲ್ಲಿ ಕಮ್ಯುನಿಸ್ಟ್ ಇರ್ಬೋದು, ಕ್ರಿಶ್ಚಿಯನ್ ಮಿಷನರಿಗಳಿರ್ಬೋದು. Dharmasthala ಅನ್ನೋದು ಕೇವಲ ಒಂದು ದೇವಸ್ಥಾನದ ಮಾತ್ರ ನಾವು ನೋಡಬಾರ್ದು. ಯಾಕೆಂದ್ರೆ ನಾನು ಅದ್ರದ್ದು ಹಳೆ ದಾಖಲೆಗಳನ್ನೆಲ್ಲ ನೋಡ್ತಾ ಇದ್ದೆ. ಸುಮಾರು ಒಂದು ವರ್ಷದಲ್ಲಿ ಅದೆಷ್ಟೋ 800 ಕೋಟಿನೋ 700 ಕೋಟಿನೋ ದೇವಸ್ಥಾನಗಳ ಜೀರ್ಣೋದ್ಧಾರ ಕೊಡ್ತಾರಂತೆ.
ಕರೆಕ್ಟ್.
ಎಲ್ಲೆಲ್ಲಿ ಯಾವುದೇ ಊರಿಂದ ಬಂದು ದೇವಸ್ಥಾನ ಜೀರ್ಣೋದ್ಧಾರ ಕೊಡ್ತಾರಂತೆ.
ದೇವಸ್ಥಾನಗಳಲ್ಲಿ ಹೌದು, ಈಗಲೂ ನಡೀತಾ ಇದೆ,
ಇವತ್ತಿಗೂ ನಡೀತಾ ಇದೆ. ಯಾರಾದ್ರೂ ಒಬ್ರು ಸಾಲ ಮಾಡ್ಬೇಕು ಅಂತಂದ್ರೆ ಇವತ್ತು ಅವ್ರದ್ದು SKDRDP ಸಂಘ ಇದೆ, ಅದಕ್ಕೆ ಬಡ್ಡಿ ದಂಧೆ ಅಂತ ಆರೋಪ ಮಾಡಿದ್ರು.
ಕರೆಕ್ಟ್.
ಬಡ್ಡಿ ದಂಧೆ ಮಾಡ್ತಾರೆ ಅಂತ 14% ಇಂಟ್ರೆಸ್ಟ್ ತಗೋತಾರೆ. ಅದು ಇವ್ರು ತಗೊಳ್ಳೋದಲ್ಲ, SBI ತಗೊಳ್ಳೋದು. SBI ಜೊತೆ ಇವ್ರು ಟೈಅಪ್ ಆಗಿರ್ತಾರೆ. SBI ಅಥವಾ ಕೆನರಾ ಬ್ಯಾಂಕ್ ಈ ತರ ಬ್ಯಾಂಕ್ಗಳ ಜೊತೆ ಟೈಅಪ್ ಆಗಿ ಇವರು ಸ್ವಸಹಾಯ ಸಂಘಗಳಿಗೆ ಲೋನ್ ಅಂತ ಪ್ರೊವೈಡ್ ಮಾಡಿಸುವಂತ ಒಂದು ಸಂಸ್ಥೆ. ಅದನ್ನ ಅಪಪ್ರಚಾರ ಮಾಡಿದ್ರು. ಆಯ್ತು, ಅಲ್ಲಿಂದ ಹಂಗೆ ನೋಡ್ತಾ ಇದೀವಿ. ಅಲ್ಲಿ ಅನ್ನದಾನ ಮಾಡ್ತಿದ್ರಲ್ಲ ಉಂಡಿಗೆ, ಅವನು ಗಿರೀಶ್ ಮಟ್ಟಣ್ಣ ಅಂತ ಅವನು ಇಡಿಯಟ್, ಅವನು ಎಕ್ಸ್ ಕಾಪ್ ಅಂತೆ ಅವನು.
ಹೌದು,
ಆ ಎಕ್ಸ್ ಕಾಪ್ ಕೂತ್ಕೊಂಡು ಇವ್ರ ಅಪ್ಪನ ಮನೆಯಿಂದ ಅವನು ದುಡ್ಡು ಅನ್ನದಾನ ಮಾಡ್ತಾನ, ನಾವ್ ಹಾಕಿರೋ ಉಂಡಿ ದುಡ್ಡಿಂದ ಅಂತ. ಉಂಡಿ ದುಡ್ಡು ಎತ್ಕೋಗೋ ಆಪ್ಷನ್ ಇದೆಯಲ್ಲ, ಅನ್ನದಾನ ಮಾಡ್ಲೇಬೇಕು ಅಂತ ಏನಿಲ್ಲ.
ಕರೆಕ್ಟ್
ಯಾರ ಲೆಕ್ಕ ಕೇಳ್ತಾರೆ? ಎಷ್ಟು ಮುಜರಾಯಿ ದೇವಸ್ಥಾನಗಳಲ್ಲಿ ಮಾಡ್ತಾ ಇದಾರೆ, ಎಷ್ಟು ಮುಜರಾಯಿ ದೇವಸ್ಥಾನಗಳು ಇಂಪ್ರೂವ್ ಆಗಿದೆ. ಇವತ್ತು ಇದೇ Dharmasthala ಮುಜರಾಯಿ ಕೈಯಲ್ಲಿ ಇದ್ದಿದ್ರೆ Dharmasthala ಆಗ್ಬಿಡ್ತಿತ್ತ? ಎಷ್ಟು ವ್ಯವಸ್ಥೆಗಳಿದೆ ನಿಮ್ಗಲ್ಲಿ, ವಯಸ್ಸಾದವ್ರಿಗೆ ವ್ಯವಸ್ಥೆ ಇದೆ ಅಲ್ಲಿ, ಈಗ ಕ್ಯೂ ಕಾಂಪ್ಲೆಕ್ಸ್ ಬೇರೆ ಮಾಡ್ಯಾರ ಹೊಸದಾಗಿ.
ಕರೆಕ್ಟ್.
ಇಂಥ ಎಲ್ಲ ಇರೋದನ್ನ ನಾವು ನೋಡಿದಾಗ ಇದೊಂದು ಧಾರ್ಮಿಕ ಭಯೋತ್ಪಾದನೆ, ಇದನ್ನ ಒಂದು ಧಾರ್ಮಿಕವಾಗಿ Dharmasthala ವನ್ನು ಮುಗಿಸ್ಬೇಕು ಅಂತಾನೆ ನಿಂತಿದ್ದು ಅಂತ ನಮ್ಗೆ ಅವತ್ತು ಗೊತ್ತಾಯ್ತು. ಸರಿ, ನಾವು ಫುಲ್ ಫ್ಲೆಜ್ಡ್ ಆಗಿ ಇಳಿಯೋಬಿಡಿ. ಸುಮಾರು ಕಂಟಿನ್ಯೂಸ್ ಆಗಿ 6 ತಿಂಗಳು ಬೇರೆ ಏನು ಕೆಲಸ ಮಾಡಿಲ್ಲ, ಬರೀ Dharmasthala ಅಂತಾನೆ ಕೆಲಸ ಮಾಡಿದ್ವಿ. ಕಂಟಿನ್ಯೂಸ್ 6 ತಿಂಗಳು ಗ್ರೌಂಡ್ಗೆ ಹೋದ್ವಿ, Dharmasthala ಕ್ಕೆ ಹೋದ್ವಿ, Dharmasthala ದಲ್ಲಿ ಗ್ರೌಂಡ್ ರಿಪೋರ್ಟ್ ತಗೊಂಡ್ವಿ, ಅಲ್ಲಿರೋ ಜನರು ಏನ್ ಹೇಳ್ತಾರೆ ಕೇಳಿದ್ವಿ, ಜಿಲ್ಲಾ ಪಂಚಾಯತ್ ಡಾಕ್ಯುಮೆಂಟ್ಸ್ ಏನ್ ಹೇಳುತ್ತೆ ಕೇಳಿದ್ವಿ, UDR ಗಳು ಚೆಕ್ ಮಾಡಿದ್ವಿ, RTI apply ಮಾಡಿದ್ವಿ, ಎಲ್ಲ ನಮ್ ಕೊನೆಗೆ ಗೊತ್ತಾಯ್ತಲ್ಲ. ಅವತ್ತು ಅಣ್ಣಪ್ಪ ಸ್ವಾಮಿ ಸುಜಾತಾ ಭಟ್ ಅನ್ನೋ ಮುದ್ಕಿನ್ ಕಳ್ಸಿಲ್ಲ ಅಂದಿದ್ರೆ ಇವತ್ತಿಗೂ Dharmasthala ಪ್ರಕರಣ ಹಿಂಗಿರ್ತಿತ್ತು.
ಸತ್ಯ ಗೊತ್ತಾಗ್ತಿರಲಿಲ್ಲ, ನಿಜ.
ಆ ಎಮ್ಮ ಅವತ್ತು ಬಂದು ಒಪ್ಕೊಬಿಟ್ಲು. ಇಲ್ಲ ಅಂದ್ರೆ ಇವತ್ತಿಗೂ ಕೂಡ ಅದೇ Dharmasthala ದ ಹೆಸರು ಹೇಳ್ಕೊಂಡು ಇವತ್ತಿಗೂ ಚಂದ ವಸೂಲಿ ಮಾಡ್ಕೊಂಡು ಬದುಕ್ತಾ ಇದ್ರು ಆರಾಮಾಗಿ. ಇವರೆಲ್ಲ ಬದುಕೋದ್ರು Dharmasthala ದ ಹೆಸರು ಹೇಳ್ಕೊಂಡು, ಒಳ್ಳೆ ದುಡ್ಡು ಮಾಡಿದ್ರು, ಜೀವನ ಸೆಟ್ಲ್ ಮಾಡ್ಕೊಂಡ್ರು. ಇವರೆಲ್ಲ ಬಲಿ ಮಾಡಿದ್ ಯಾರನ್ನ? ಆ ಚಿನ್ನಯ್ಯನ 50,000 40,000 ಕಾಸೆ ಪಾಟಿ ಬಂದು ಬಲಿ ಚೆನ್ನೈನ್ ಮಾಡಿದ್ರು.
ಚಿನ್ನ ಏನ್ ಮಾಡಲಿ
ಆ ಸುಜಾತ ಭಟ್ ಮುದುಕಿ, ಆ ಎಮ್ಮಂಗ್ ಏನೇನೋ ಹೇಳ್ದೆ ಇರೋದು ಹೇಳ್ಕೊಟ್ಟು ಅವಳು ಬಲಿ ಮಾಡಿದ್ರು.
ಎಸ್.
ಮನೆ ಇಲ್ಲ ಅಂತ ನನ್ ಸಮೀರ, ನಿಜಾನ ಸುಳ್ಳು ಏನೋ ಗೊತ್ತಿಲ್ಲ, ಅವ್ನಿಗೇನ್ ಕೊಟ್ರು ಏನೇನೋ ಅವ್ನ್ಗೆ ಅಷ್ಟು ದುಡ್ಡು ಬಂತು ಇಷ್ಟು ದುಡ್ಡು ಬಂತು, ನಾವ್ ಯಾವ್ದು ಮಾತಾಡ್ಲಿಲ್ಲ, ನಮ್ಗೆ ಗೊತ್ತಿಲ್ಲ, ನಾವ್ ಮಾತಾಡೋದ್ ಬೇಡ. ಅವ್ನ್ ನನ್ಗೆ ಮನೆ ಇಲ್ಲ ಇವತ್ತು ಅಂತ ವಿಡಿಯೋ ಮಾಡ್ತಾನೆ. ಅವನ್ ಪರಿಸ್ಥಿತಿ ಹಂಗ್ ತಂದಿಟ್ರು. ಈಗ PT master, ದೈಹಿಕ ಶಿಕ್ಷಕ ವಸತಿ ಶಾಲೆಯಲ್ಲಿ 25,000 ರೂಪಾಯಿ ಕಳ್ಸಿ ತಪ್ಪಿಗೆ ಈಗ SIT ಅವನು ಎದುರಿಸ್ಬೇಕೀಗ. ಈಗ ಕರ್ಸ್ಬೇಕಾ ಪ್ರಶಾಂತ್ ಡಿಸೋಜನ್ ಕರ್ಸಿ SIT ಅಧಿಕಾರಿಗಳು ಅವ್ನ್ ಕೂರ್ಸ್ಕೊಂಡು ಎನ್ಕ್ವೈರಿ ಮಾಡ್ಬೇಕು. ನೀನ್ ಏನು ಕೊಟ್ಟೆ ಅಂತ ಕೇಳ್ಬೇಕು. ಈಗ ನೀನ್ ಚಾರಿಟಿ ಮಾಡೋನಲ್ವಾ, ಹೋರಾಟಗಾರಂಗ್ ಮಾಡು, ಸಾಕ್ಷಿಗೆ ಯಾಕೆ ಮಾಡ್ತೀಯ?
ಈಗ ಸಾಲ ಕೊಡ್ತೀನಿ ಅಂತ ಹೇಳಿ ಹೇಳಿರ್ಬೋದೇನೋ, ಹೇಳ್ತಾರೇನೋ ನೆಕ್ಸ್ಟ್. ಸಾಲ ಕೊಟ್ಟೆ ಅಂತ ಹೇಳ್ಬೋದೇನೋ ಚಿನ್ನಯ್ಯನ್ಗೆ.
ಚಿನ್ನಯ್ಯನಿಗೆ ಸಾಲ ಅಲ್ಲ, ಇವ್ರಿಗೆ ಯಾಕೆ ಕೊಡ್ಬೇಕು?
ಈಗ ಒಬ್ಬ ಸಾಕ್ಷಿದಾರನಿಗೆ, ಈಗ ಸಾಕ್ಷಿದಾರನಾಗಿ ಸಾವಿರಾರು ಹೆಣ ಊತವನಿಗೆ SIT ಮುಂದೆ ಹೋಗಿ ಸರೆಂಡರ್ ಆಗೋ ತನಕ ಎಲ್ಲರೂ ಏನ್ ಹೇಳಿದ್ರು ಆ ಹೋರಾಟದಲ್ಲಿ?
ಕರೆಕ್ಟ್. ಹೌದು, ಅವ್ನು ನಿಜ ಹೇಳ್ತಾ ಇದ್ದಾನೆ, ನಿಜ ಹೇಳ್ತಾ ಇದ್ದಾನೆ, ಹೌದು ನಿಜ.
ನಿಜ ಹೇಳ್ತಾ ಇದ್ದೇನೆ. ಆಮೇಲೆ ಅವ್ನು ಯಾರು ನಮ್ಗೆ ಗೊತ್ತೇ ಇಲ್ಲ, ಯಾರು ಅವನು ಮಾಸ್ಕ್ ಮೇಲೆ ನಮ್ಗೆ ಗೊತ್ತಿಲ್ಲ, ಅವ್ನು ಡೈರೆಕ್ಟ್ ಲಾಯರ್ ಹತ್ರ ಹೋಗಿರೋದು ಅಂದ್ರು. ಚೆನ್ನೈ ಏನ್ ಮಾಡ್ದ, ಬಂದು ಎಲ್ಲ ಒಪ್ಕೊಂಡ. SIT charge sheet ಅಲ್ಲಿ ನೀವು ನೋಡಿ ಪ್ರತಿಯೊಂದನ್ನು ಅವ್ನು ಹೇಳಿದಾನೆ.
ಹೌದು,
ಗಿರೀಶ್ ಮಟ್ಟಣ್ಣ, ಜಯಂತ ಇವ್ರುಗಳೆಲ್ಲರೂ ಬಂದು ನಮ್ಮನ್ನ ಸೇರಿ ಹಾಳು ಮಾಡಿದ್ರು ಅಂತ.
ಈ ಪ್ರಾಣ ಬೆದರಿಕೆ ಇದೆ ಅಂತಾನೂ ಹೇಳಿದಾರಲ್ಲ.
ಹಾ, ಇವ್ರು ಏನ್ ಬೇಕಾದ್ರೂ ಮಾಡ್ತಾರೆ ಸರ್. ನಮ್ಗೆ ಎಂತ ಮೆಸೇಜ್ಗಳು ಹಾಕೋರಾಗ ಆ ಟೀಮ್ಗಳವರು, Dharmasthala ಕಾಲಿಡು ನೀನ್ ಮಾಡ್ತೀವಿ, Dharmasthala ಕ್ಕೆ ನೀನ್ ಕಾಲಿಡಂಗಿಲ್ಲ, ನೀನ್ ಬರಕ್ ಬಿಡಲ್ಲ. ಏನ್ ಇವ್ರು ರಿಪಬ್ಲಿಕ್ ಆಫ್ Dharmasthala ಅನ್ಕೊಬಿಟ್ಟಿರೋರು. Dharmasthala ಆ ಬೆಳ್ತಂಗಡಿ ujire ಏನ್ ಬರುತ್ತೆ ಅದೆಲ್ಲ ಇವ್ರದೇ ಬಾರ್ಡ್ರು ಅಂತ ಅನ್ಕೊಬಿಟ್ಟಿದ್ದಾರೆ. ನಾವು ಅದಕ್ಕೆ ಅಲ್ಲಿಗೆ ಹೋಗಿ ಒಂದ್ಸಲ SIT complaint ಕೊಟ್ವಿ. ಇದ್ರಲ್ಲೊಬ್ಬ ಇದ್ದಾನೆ ಅವನು, KR ಪೇಟೆಯಲ್ಲಿ ಎಲೆಕ್ಷನ್ ನಿಂತಿದ್ನಲ್ಲ ಅವನು, Chandan Gowda, news alert Chandan Gowda, ಅವನು ಆ ಕುಡ್ಲಾ ರ್ಯಾಂಪೇಜ್ ಅಂತ ಒಂದು ಪೇಜ್ ಇದೆ, ಅವನು ಈ ಯುನೈಟೆಡ್ ಮೀಡಿಯಾ ಅಂತ, ಇವರೆಲ್ಲ ಕೂತ್ಕೊಂಡು ದಿನ ದಿನ SIT ಏನೇನು ಹಳ್ಳ ಹಳ್ಳ ತೊಡೆದಿದ್ದಲ್ಲೆಲ್ಲ 100 ಹೆಣ ಸಿಕ್ತು, 20 ಹೆಣ ಸಿಕ್ತು, 30 ಹೆಣ ಸಿಕ್ತು ಅಂತ ಪಬ್ಲಿಸಿಟಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲಿ ಸಿಗ್ತಾ ಇದೆಯಪ್ಪ, SIT ಅವ್ರು ಯಾರಿಗೂ ಮಾಹಿತಿ ಕೊಡ್ತಿಲ್ಲ ಅಂತಾರೆ. ಸರಿ, ನಮ್ಗೊಂದು ಡೌಟ್ ಬಂತು, ನಾವು ಹೋದ್ವಿ Dharmasthala ಕ್ಕೆ. ಅಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳನ್ನ ಮೀಟ್ ಮಾಡಿದೆ. ಏನ್ ಸರ್ ಅದೇ ಅವರೆಲ್ಲ ಅಷ್ಟೆಲ್ಲ ಹೆಣಗಳು ತೋರಿಸ್ತಾ ಇದ್ದಾರೆ, ನಮಗೂ ಕೊಡಿ ಸರ್, ನಾವು ಪ್ರಕಟ ಮಾಡ್ತೀವಿ, Dharmasthala ದಲ್ಲಿ ಸಿಕ್ತು ನಾವು ಪ್ರಕಟಣೆ ಮಾಡ್ತೀವಿ. ನಾವು ಜರ್ನಲಿಸ್ಟ್ ಅಲ್ಲದೆ ಹೋದ್ರು ಆಕ್ಟಿವಿಸ್ಟ್ ಜರ್ನಲಿಸ್ಟ್, ನಾವು ಆಕ್ಟಿವಿಸಮ್ ಇದೀವಿ, ವಿಜಿಲ್ ಬ್ಲೋ ಮಾಡ್ತೀವಿ, ಎಲ್ಲಾದ್ರೂ ತಪ್ಪಾದ್ರೆ ಅದಾರು ಮಾಡ್ತೀವಿ, ಕೊಡಿ ಅಂತ ಕೇಳಿದ್ಕೆ ಅವ್ರು ಹೇಳಿದ್, ನಾವ್ ಯಾರಿಗೂ ಕೊಟ್ಟಿಲ್ಲ ಸ್ವಾಮಿ, ಅವ್ರು ಯಾರೋ ಇಡಿಯಟ್ಗಳು ಏನೋ ಮಾಡಿದ್ರು, ನಾವೇನಕ್ಕೆ ಮಾಡ್ಬೇಕು ಅಂತ. ಹಂಗಾರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ಅಲ್ಲೇ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು. ಈ ತರ ಸುಳ್ಳು ಸುಳ್ಳು ಸುದ್ದಿ ಪ್ರಕಟಣೆ ಮಾಡೋದು ತಪ್ಪಲ್ವಾ? ಆದ್ರೆ ಈ ಒಂದು ಲೆಫ್ಟ್ ಎಕೋಸಿಸ್ಟಮ್ ಅಂತ ಏನ್ ಕರಿತೀವಿ, ಅದು ಸಂಪೂರ್ಣವಾಗಿ Dharmasthala ದ ಮೇಲೆ ಮುಗಿಬೀಳ್ತು. ಬಹುಶಃ ಇವತ್ತೆಲ್ರಿಗೂ ಸತ್ಯ ಗೊತ್ತಾಗ್ತಾ ಇದೆ ಜನರಿಗೆ. ಇವತ್ತೊಂದು ಖುಷಿ ಇದೆ ನಮ್ಗೆ, ನಾವು Dharmasthala ದಲ್ಲಿ Dharmasthala ದ ಪರವಾಗಿ, ಮಂಜುನಾಥನ್ ಪರವಾಗಿ ನಿಂತ್ವಿ. ಒಂದು ಇತಿಹಾಸ ಪುಟದಲ್ಲಿ ಯಾವ ತರ ತೆಗೆದ್ರೆ ಸಮೀರ್ ವಿರುದ್ಧ ಫಸ್ಟ್ ಯಾವ್ದು ವಿಡಿಯೋ karnataka ದಲ್ಲಿ ಬಂತು ಅಂದ್ರೆ ಅದು vikasshasthri ಅಂತಾರೆ, ಸಾಕು, ಆ ಒಂದು ಖುಷಿ ಇದೆ ನಮ್ಗೆ.
ಫೈನಲಿ ಆಕ್ಚುಲಿ ಈಗಲೂ ಕೂಡ ಪೇಮೆಂಟ್ ಬಂದೇ ಇಲ್ವಾ ನಿಮ್ಗೆ?
ಅದೇ ನಾನು ನಿಮ್ಗೆ ಅಕೌಂಟ್ ಬ್ಯಾಲೆನ್ಸ್ ಕೊಡ್ಬೇಕು. ನಾನು ಅವತ್ತು ಲಾಸ್ಟ್ ಟೈಮ್ ಒಬ್ರಿಗೆ ಹೀಗೆ ಖಾಸಗಿ ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಡ್ಬೇಕಾದ್ರೆ ಹೇಳಿದ್ದೆ, 9,992 ಕೋಟಿ ಬಂದಿದೆ ನನ್ನ ಅಕೌಂಟಿಗೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ನಗ್ತಾ ಇದ್ರು, ಹೆಂಗೆ ಸರ್ ಹಂಗಾರೆ ಹೆಂಗಿರ್ಬೋದು ಸರ್ ನೀವು ಅಂತ. 9,992 ಕೋಟಿ ಅಂದ್ರೆ ಎಷ್ಟ್ ಸೊನ್ನೆ ಹಾಕ್ಬೇಕು ಅಂತ ನಾನು ಒಂದು 10 ಸೆಕೆಂಡ್ ಯೋಚನೆ ಮಾಡ್ಬೇಕು. Unit tens, 500, 1000, lakhs, 10 lakh ಅಂತ ಯೋಚನೆ ಮಾಡ್ಬೇಕು. ಅಲ್ಲ, ಧರ್ಮದ ಪರವಾಗಿ ನಿಲ್ಲೋದಕ್ಕೆ ಪೇಮೆಂಟ್ ಆಗುತ್ತೆ ಅಂತಂದ್ರೆ,
ಅದ್ರ
ಧರ್ಮದ ವಿರುದ್ಧ ನಿಂತು ಆ ಧರ್ಮನ ಅಪಪ್ರಚಾರ ಮಾಡ್ತಿರೋ ನಿನ್ಗೂ ಪೇಮೆಂಟ್ ಆಗ್ಬೇಕು.
ಕರೆಕ್ಟ್,
ನಿನ್ ಮನ್ಸಲ್ಲಿ ಅದ್ ಬಂತು, ನೀನ್ ಇದ್ ಕೇಳ್ತಿದ್ಯಾ ನನ್ನ, ಅಂದ್ರೆ ನೀನ್ ಧರ್ಮ ವಿರೋಧಿ ಕೆಲಸ ಮಾಡಕ್ ನಿಂಗ್ ಪೇಮೆಂಟ್ ಬಂದಿದೆ ಅಂತ ಆಯ್ತು, ಅದಕ್ಕೆ ನೀನ್ ಆ ಪ್ರಶ್ನೆ ಕೇಳ್ತಿದ್ಯಾ ಅಂತ ನಾನು ಹೇಳಿ ಕಳ್ಸಿದೆ.
ನಿಜ.
ಹಾಗೆ Dharmasthala ದವರು ಪೇಮೆಂಟ್ ಮಾಡುವಂತ ಅವಶ್ಯಕತೆ ಎಲ್ಲ ಅವ್ರಿಲ್ಲ. ನಂಗೆ ಅಲ್ಲಿಗೆ ಹೋದ್ರೆ ಜನ ಮಾತಾಡಿಸ್ತಾರೆ, ಆ ಖುಷಿ ಇದೆ, ನಮ್ಮೂರ್ ಪರವಾಗಿ ನಿಂತರು ಅಂತ. ಕರಾವಳಿ ಭಾಗದವ್ರು ಪ್ರೀತಿಸ್ತಾರೆ, ಆ ಪ್ರೀತಿ ಇದೆ.
ಧರ್ಮಿಷ್ಠರು ಅಂತ ಯಾರು ಕರೀತಾರೆ, ಧರ್ಮನ್ ಪಾಲ್ಸೋ ಅಂತವ್ರು ಯಾರಿದ್ದಾರೆ, ಅವತ್ Dharmasthala ದ ಪರವಾಗಿ ನಿಂತೆ ಕಣಯ್ಯ ನೀನು ಅಂತ ಬಹಳ ಹೆಮ್ಮೆಯಿಂದ ಮಾತಾಡ್ತಾರೆ, ಬಹಳ ಸಿಗ್ದ ಖುಷಿಯಿಂದ ಮಾತಾಡ್ಸಿ ಫೋಟೋ ತೆಗೆಸ್ಕೊ ಹೋಗ್ತಾರೆ. ಆ ಖುಷಿನೂ ಇದೆ. ಸಾಕು, ಇಷ್ಟಿದೆಯಲ್ಲ, ಅದೊಂದು ಬಹಳ ಆತ್ಮತೃಪ್ತಿ ಅಂತ ಅಷ್ಟಿದೆ. ಅಲ್ಪ ತೃಪ್ತ ನಾನು.
ಇಷ್ಟೆಲ್ಲ ಮಾಡೋ ಟೈಮಲ್ಲಿ ಮನೆಯವ್ರು ಏನಾದ್ರು ಸ್ವಲ್ಪ ಆತಂಕಕ್ಕೊಳಗಾಗಿದ್ರ? ಯಾಕಂದ್ರೆ 6 ತಿಂಗಳು ಹೋಗಿ ಒಂದು ಯಾವುದೋ ಒಂದು ಇನ್ವೆಸ್ಟಿಗೇಷನ್ ಲೈಕ್ that journalist ಮಾಡುವಂಥದ್ದು, ಪೊಲೀಸ್ ಇಲಾಖೆ ಮಾಡುವಂಥದ್ದು, CID ಮಾಡುವಂಥದ್ದು, SIT ಮಾಡುವಂಥದ್ದು, ಅವ್ರಿಗಾದ್ರೆ ಒಂದು ಅಸ್ತ್ರ ಇರುತ್ತೆ, ಒಂದು ರೈಫಲ್ ಇರುತ್ತೆ, ಗನ್ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ನಿಮ್ಗೆ ಏನೂ ಇಲ್ಲ. ಸೊ ಹೋಗ್ಬಿಟ್ಟು ಮನೆಯಿಂದ ಅಪ್ಪ ಅಮ್ಮ ಯಾಕಪ್ಪ ನೀನು ಹೋಗ್ತೀಯಾ ಅನ್ನೋ ಮಾತುಗಳು ಬರುತ್ತೆ. ನಾನು ಧರ್ಮದ ಪರವಾಗಿ ನಿಂತ್ಕೋತೀನಿ ಅಂತ ಹೇಳ್ತೀರಾ, ಹೆಂಗೆ ಅಂತ?
ನಿಮ್ಗೆ ನೆನಪಿರ್ಬೋದು, 2018 ಸಮಯ ಅನ್ಸುತ್ತೆ, ಮೈಸೂರಲ್ಲಿ ಒಂದು ಗುಂಬಸ್ ಗಲಾಟೆ ಆಗುತ್ತೆ.
ಖಂಡಿತವಾಗ್ಲು ಊಟಿ ರೋಡ್, ನಂಜನಗೂಡು ರೋಡಲ್ಲೇ ಆಕ್ಚುಲಿ ಆಗುತ್ತೆ.
ಊಟಿ ರೋಡ್ ಒಂದು ಬಸ್ ಸ್ಟ್ಯಾಂಡ್ ಕಟ್ಬಿಟ್ಟಿರ್ತಾರೆ.
ಖಂಡಿತ.
ಆ ಹೋರಾಟ ಮಾಡಿದಾಗ ಮನೆಯವ್ರಿಗೆ ಸ್ವಲ್ಪ ಭಯ ಇತ್ತು. ಚಿಕ್ಕ ಹುಡುಗ, ಇವ್ನೇನ್ ಮಾಡಕ್ ಬಿಡ್ತೇನೆ, ಇನ್ನ ಓದೋ ಏಜು, ಈ ಏಜಲ್ಲಿ ಏನೇನೋ ಮಾಡಕ್ ಹೊರಟಿ, ಏನೇನೋ ಒಬ್ಬಂಟಿಯಾಗಿ ಹೋರಾಟ ಮಾಡ್ತೀನಿ ಅಂತಾನೆ, ಎಲ್ಲೋ ನಿಂತ್ಕೊಂಡು ಏನೋ ಸ್ಟೇಟ್ಮೆಂಟ್ ಕೊಡ್ತಾನೆ, ಮೀಡಿಯಾದಲ್ಲಿ ಬಂದ್ಬಿಟ್ಟು ಯಾರ್ಯಾರಿಗೋ ಬೈತಾ ಇರ್ತಾನೆ, ಇವ್ನ್ ಯಾಕೆ ಬೇಕಿವೆಲ್ಲ ಅನ್ನೋ ಭಯ ಇತ್ತು.
ಕರೆಕ್ಟ್
ಅದು ಒಂದ್ ಸ್ವಲ್ಪ ಮಂಡು ಮಾಡಕ್ ಟ್ರೈ ಮಾಡ್ತಾರೆ, ಬಗ್ಸಕ್ ಟ್ರೈ ಮಾಡ್ತಾರೆ. ಅದ್ ಯಾವಾಗಿದ್ದು ಬಗ್ಗಲ್ಲ, ಇದು ಇದೇ ಕೆಲ್ಸಕ್ಕೆ ಹೋಗ್ತೀನಿ, ನೀನೇನು ಮಾಡಕ್ಕಾಗಲ್ಲ ಅಂತಿದ್ದಾಗ ಅವ್ರು ಬಿಟ್ಬಿಟ್ಟಿರ್ತಾರೆ. ಇಲ್ಲ, ಆಮೇಲೆ ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ಸತ್ಯ ಮಾತಾಡ್ತಾ ಇದ್ದಾನೆ, ಸತ್ಯ ಕಾಪಾಡುತ್ತೆ, ದೇವ್ರು ಕಾಪಾಡ್ತಾನೆ. ಈಗ Dharmasthala ವಿಚಾರದಲ್ಲಿ ನಾವು ಹೋದಾಗ ನಮ್ಗೆ ಯಾವ ಬ್ಯಾಕ್ ಗ್ರೌಂಡ್ ಇರ್ಲಿಲ್ಲ, ಯಾರು ತುಂಬಾ ಕಾಪಾಡೋಂಥವ್ರು ಇರ್ಲಿಲ್ಲ, ಯಾವ್ದೊಂದ್ ಕೇಸ್ ಆದ್ರೆ ನಮ್ಗೆ ಓಡಾಡಕ್ಕೆ ವಕೀಲರು ಇರ್ಲಿಲ್ಲ. ಮಂಜುನಾಥ ಎಲ್ಲಾನು ಕಲ್ಪಿಸ್ಕೊಟ್ಬಿಡ್ತಾನೆ. ಯಾರೋ ಇನ್ಸ್ಟಾಗ್ರಾಮ್ ನಂಗೆ ಮೆಸೇಜ್ ಮಾಡ್ತಾರೆ ವಕೀಲರು, ಏ ನಿಮ್ದೇನಾರ ಕೇಸ್ ನಾನು ನೋಡ್ತೀನಿ, ತಲೆ ಕೆಡಿಸ್ಕೊಬಿಡಿ. ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತಾರೆ. ಹಿಂಗೆ ಮಾತಾಡ್ಬೇಕಾದ್ರೆ ಯಾರೋ ಪಾಪ ನಿಮ್ ಫೋನ್ ಪೇ ನಂಬರ್ ಇದ್ರೆ ಕಳಿಸ್ರಿ ಅಂದ್ರು. ಏನಕ್ಕೆ ಸರ್? ಇಲ್ಲ, ನಾನು ನಿಮ್ಗೆ ಏನಾರು ಕಾಂಟ್ರಿಬ್ಯೂಟ್ ಮಾಡ್ಬೇಕ್ರಿ, ನೀವು ಇಷ್ಟೆಲ್ಲ ಮಾಡ್ತೀರಿ, ನಾವು ಮಾಡ್ಬೇಕು ಅನ್ಕೊಂಡು ನೀವು ಮಾಡ್ತಿದ್ದೀರಿ, ನಿಮ್ಗೆ ಏನಾರು ಕಾಂಟ್ರಿಬ್ಯೂಟ್ ಮಾಡ್ತೀನಿ. ನೀವ್ ಹೇಳೋದಲ್ಲ ಬಹಳ ಖುಷಿ ಆಯ್ತು. ನಾನು ಸಣ್ಣ ಪುಟ್ಟ ಅದು ಇದು ಬಿಸ್ನೆಸ್ ಮಾಡ್ತೀನಿ ಸರ್, ಚಿಕ್ಕದು ಸಾಕು ನನಗೆ, ಅದ್ರಲ್ಲಿ ಖುಷಿ ಇದೆ ನನಗೆ. ನಂದೊಂದು ಟೀಮ್ ಇದೆ, ಆ ಟೀಮ್ ಜೊತೆ ನಾವಿದೀವಿ, ನನಗೆ ಅದೆಲ್ಲ ಅವಶ್ಯಕತೆ ಇಲ್ಲ. ಬಟ್ ನೀವ್ ಹೇಳೋದ್ರಲ್ಲ, ನನಗೆ ಏನಾರು ಬೇಕು ಅಂದಿದ್ ದಿವ್ಸಕ್ಕೆ ಅವಶ್ಯವಾಗಿ ನಿಮ್ಮನ್ನ ಕೇಳ್ತೀನಿ ಅಂತ ನಾನು ಹೇಳಿದೆ. ಹಂಗೆ ಆ ತರ ಇರೋದ್ರಿಂದ ಮನೆಯವರ ಸಪೋರ್ಟು ಇದೆ. ಪಾಪ ಅವರು ಧೈರ್ಯದಿಂದ ಇದ್ರೆ ನಮ್ಗೆ ದೊಡ್ಡ ಸಪೋರ್ಟ್, ಅವ್ರದ್ದು ಅರ್ಧ ಧೈರ್ಯ ನಮ್ಗೆ ಪೂರ್ತಿ ಸಪೋರ್ಟ್ ಅದು.
ಕರೆಕ್ಟ್.
ಇನ್ನೊಂದು, ನಮ್ಮನ್ನ ಇಂಥ ಕೆಲ್ಸಕ್ಕೆ ಹೋಗಬೇಡ ಅಂತ ಒಂದು ಟೈಮಲ್ಲಿ ಹೇಳ್ತಿದ್ರು. ಈಗ ಆ ತೊಂದರೆ ಇಲ್ಲ, ಇವನೇನ್ ಮಾಡ್ತೀನಿ ಕರೆಕ್ಟಾಗಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗಿದೆ. ಆಮೇಲೆ ನಾವು ಅಷ್ಟು ಈಸಿಯಾಗಿ ತಪ್ಪು ಕೆಲ್ಸಕ್ಕೆ ನಾವು ಹೋಗಲ್ಲ, ಸತ್ಯದ ದಾರಿಲಿ ನಡ್ಕೊ ಹೋಗೋಣ. ನಾವೇನು ಒಂದ್ ಸ್ವಲ್ಪ ಯಾವ್ದೋ ಒಂದು ಬೇಡದೇ ಇರೋ ವಿಚಾರ ಮಾತಾಡಿದಾಗ ಅಥವಾ ಏನೋ ಈ ಕಾಂಟ್ರವರ್ಸಿಗಳಿಗೆ ಸಿಗಾಕೊಂಡಾಗ ಸ್ವಲ್ಪ ನಮ್ಗೆ ತೇಜೋವಧೆಗಳಾಗ್ತವೆ, ಇವನಂತವನು ಇವನಿಂತವನು ಅಂತ. ನಮ್ ಪರ್ಸನಲ್ ಲೈಫ್ ಬಹಳ ಶುದ್ಧವಾಗಿದೆ. ಪರ್ಸನಲ್ ಲೈಫ್ ನಂದು ಎಲ್ಲೂ ಡ್ಯಾಮೇಜ್ ಇಲ್ಲ. ನಂದು ಏನ್ ಹುಡ್ಕಿದ್ರು ಅವ್ರಿಗೆ ಸಿಕ್ಕಲ್ಲ, ನಂದು ಏನ್ ಹುಡ್ಕಿದ್ರು ಅವ್ರಿಗೆ ಸಿಕ್ಕಲ್ಲ. ಅದಕ್ಕೆ ನಮ್ ವಿರೋಧಿಗಳಿಗೆ ಸ್ವಲ್ಪ ಭಯ, ಅವಾಗ ಅವಾಗ ಆಮಿಷನೂ ಹೊಡ್ತಾರೆ ವಿರೋಧಿಗಳು ಅನ್ಸ್ಕೊಂಡಿದ್ದವ್ರು. ಈ Dharmasthala ದ ಎಕ್ಸಾಂಪಲ್ ಅಲ್ಲಿ ಎಷ್ಟೊಂದ್ ಜನ ಫೋನ್ ಮಾಡಿದ್ರು ನನಗೆ, ನಿನ್ನೆ ಅವ್ರ ಹತ್ರ ಕರ್ಕೊಂಡ್ ಹೋಗ್ಬಿಡ್ತೀನಿ ಬಾ, ಇವ್ರ ಹತ್ರ ಕರ್ಕೊಂಡ್ ಹೋಗ್ಬಿಡ್ತೀನಿ ಬಾ, ನಿನ್ಗೆ ಸೆಟ್ಲ್ಮೆಂಟ್ ಮಾಡಿಸ್ತೀನಿ, ಸುಮ್ನಾಗ್ಬಿಡು ಅಂತ.
ಬೇಡಪ್ಪ, ನಾನು ಹಿಂಗೆ ಹಿಂಗೆ ಚೆನ್ನಾಗಿದ್ದೀನಿ. ನಾನು ಮಂಜುನಾಥನ್ಗೋಸ್ಕರ ಕೆಲಸ ಮಾಡ್ತಾ ಇರೋದು. ಮಂಜುನಾಥ ನನ್ ಕಾಪಾಡ್ತಾನೆ. ಆ ಆಸ್ತಿ ಐಶ್ವರ್ಯ ನಂಗೆ ಮಂಜುನಾಥನೇ ಕೊಡ್ತಾನೆ. ನೀನ್ ಕೊಡೋದು ಹತ್ರಷ್ಟು ಕೊಡ್ಬೋದು.
ಕರೆಕ್ಟ್.
ನಾನು ಇವಾಗ ಮಂಜುನಾಥನ್ ಪರವಾಗಿ ನಿಂತ್ರೆ ಅವನ ಹತ್ರ ಲೆಕ್ಕ ಇರುತ್ತೆ, ಇವ್ನಿಗೆ ಏನ್ ಕೊಡ್ಬೇಕು ಅಂತ ಗೊತ್ತು, ಅವ್ನ್ ಕೊಡ್ತಾನೆ ಕೊಡೋ ಟೈಮ್ಗೆ. ಅವನ್ ನಂಬಿಕೆಲಿ ನಾವ್ ಇವತ್ತು ಅವ್ನ್ ನಂಬ್ತಾ ಇರೋದು.
ಧರ್ಮದ ಹೋರಾಟದಲ್ಲಿ ಎಲ್ಲೊಂದ್ ಕಡೆ ಮೊದಲು ಜಯ ಸಿಗೋದು ತುಂಬಾನೇ ಕಷ್ಟ. ಅವಾಗ ಏಕ್ದಡಮ್ ಏನ್ ಅನ್ಸಿವಿ ಅಂದ್ರೆ, ನಾವೆಷ್ಟೇ ಧರ್ಮದಿಂದ ನಡೆದ್ರು ಕೂಡ ನಮ್ಗೆ ಅನ್ಯಾಯನೇ ಆಗುತ್ತೆ, ನಮ್ಗೆ ಜಯ ಸಿಗಲ್ಲ, ನ್ಯಾಯ ಸಿಗಲ್ಲ ಅಂತ. ಬಟ್ ಫೈನಲಿ ಒನ್ ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ಜಯ ಸಿಕ್ಕೇ ಸಿಗುತ್ತೆ. ದೇವರು ಅವಾಗ ಕೈ ಹಿಡಿತಾನೆ. ಎಲ್ರು ಎಲ್ಲಾ ಟೈಮ್ ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಕಷ್ಟ ಕೊಟ್ಬಿಟ್ಟು ಫೈನಲ್ ಕೈ ಹಿಡಿತಾನೆ. ಸೊ ಆ ಥರ ಅನುಭವ ಆಗಿದ್ಯಾ ಈ ಹೋರಾಟಗಳಲ್ಲಿ?
ತುಂಬಾ ಸಲ ಆಗ್ಬಿಟ್ಟಿದೆ. ಅಂದ್ರೆ ಧರ್ಮ ಈಗ ನೋಡಿ, ನೀವು ರಾಮಾಯಣದ ಕಾಲದಿಂದ ನೋಡ್ಕೊ ಬನ್ನಿ, ಮಹಾಭಾರತಕ್ಕೂ ಬನ್ನಿ, ನೀವ್ ಎಲ್ಲೇ ನೋಡಿದ್ರು ಧರ್ಮದ ಪರವಾಗಿ ನಿಂತಿರೋರ್ಗೆಲ್ಲ ಫಸ್ಟ್ ಆಗಿ ತೇಜೋವಧನೆ, ಅವಮಾನನೇ, ಬೈಗುಳನೆ ತಿಂದಿದ್ದವರು. ಒಂದು ಸಮಯ ಬರುತ್ತೆ, ಅವತ್ತಿಗೆ ಕ್ಷಮೆ ಕೇಳ್ತಾರೆ ಎಲ್ರು. ಅದ್ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಎಲ್ಲಿ ಅಂದ್ರೆ ಇದೇ Dharmasthala ದ ವಿಚಾರದಲ್ಲಿ ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ಎಷ್ಟೊಂದ್ ಜನ ಪೇಮೆಂಟ್ ಗಿರಾಕಿ, ಗಂಜಿ ಗಿರಾಕಿ, ಹೆಗ್ಡೆ ನಾಯಿ ನೀನು, Dharmasthala ದ ನಾಯಿ ನೀನು, ಆ ಅತ್ಯಾಚಾರಿ ನೀನು, ಅತ್ಯಾಚಾರಿ ಬೆಂಗಾಲಿಗ ನೀನು, ಬೆಂಗಾವಲಿಗ ನೀನು, ಅದು ಇದು ಅಂತೆಲ್ಲ ಕಮೆಂಟ್ ಹಾಕಿದ್ರಲ್ಲ. ನನಗೆ ಇವತ್ತಿಗೂ ಇನ್ಬಾಕ್ಸ್ ಗಳಲ್ಲಿ ತುಂಬಾ ಮೆಸೇಜ್ಗಳನ್ನ ಹಂಗೆ ಸ್ಕ್ರೀನ್ ಶಾಟ್ ತೆಗೆದಿಟ್ಟಿನಿ. ಅಂದ್ರೆ ಅದೊಂದು ಇರ್ಲಿ ನೆನಪಿಗೆ ಅಂತ, ಮೆಮೊರೀಸ್ ಇರ್ಲಿ ಅಂತ.
ಮೆಮೊರೀಸ್
ಆ ಮೆಸೇಜ್ ಮಾಡಿರೋಂಥದ್ರಲ್ಲಿ ಸುಮಾರು ಜನ ನನಗೆ ಇವಾಗಲೂ ಇನ್ಸ್ಟಾಗ್ರಾಮ್ ಅಲ್ಲಿ DM ಮಾಡ್ತಾರೆ, ಸರ್ ಅವತ್ತು ನಾವು ನಿಮ್ ಬಗ್ಗೆ ತಪ್ಪಾಗಿ ಮಾತಾಡ್ಬಿಟ್ಟು ದಯವಿಟ್ಟು ಕ್ಷಮಿಸಿ, ನಿಮ್ಮನ್ನ ತಪ್ಪು ತಿಳ್ಕೊಂಡಿದ್ದೆ ನಾನು. ಇವತ್ತು ಕಮೆಂಟ್ಗಳು ಹಾಕ್ತಿರ್ತಾರೆ, ಯಾವ್ದೋ ಬೇರೆ ವಿಚಾರದ ವಿಡಿಯೋ ಮಾಡಿರ್ತೀವಲ್ಲ, ಆ ಕಮೆಂಟ್ಗಳು ಹಾಕ್ತಾರೆ, ಸರ್ ನಿಮ್ಮನ್ನ ತಪ್ಪು ತಿಳ್ಕೊಂಡಿದ್ದೆ ಸೌಜನ್ಯ ವಿಷಯದಲ್ಲಿ, ನೀವು ಸೌಜನ್ಯ ವಿರೋಧಿ ಅನ್ಕೊಂಡಿದ್ದೆ. ಆಕ್ಚುಲ್ ಆಗಿ ಸೌಜನ್ಯ ಪರ ಹೋರಾಡ್ದವ್ರು ನಾವೇ, ಸೌಜನ್ಯ ಪರವಾಗಿ ನಿಂತವ್ರು ನಾವೇ ನಿಜವಾಗ್ಲು. ಅವ್ರ ತಾಯಿನ ಬಾತಾಯಿ ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಬಾತಾಯಿ ಸುಪ್ರೀಂ ಕೋರ್ಟ್ಗೆ ಹೋಗೋಣ ಅಂತ ಎಷ್ಟು ಅಂಗಲಾಚ್ ಬೇಡದ್ವಿ. ಅಮ್ಮ ಬನ್ನಿ, ನಿಮ್ಗೆ ಏನ್ ಖರ್ಚಿದೆ ವೆಚ್ಚ ಇದೆ, ನಾನ್ ಚಂದ ಎತ್ತೀನಿ, ನಾನ್ ವಸೂಲಿ ಮಾಡ್ತೀನಿ ಬನ್ನಿ, ನಾನ್ ಚಂದ ಎತ್ತಿ ವಸೂಲಿ ಮಾಡ್ಕೊಡ್ತೀನಿ ಬೀದಿಲಿ, ಅವ್ನ ತಾಯಿಗೆ ಆ ಮಗುಗೆ ನ್ಯಾಯ ಕೊಡ್ಸೋಣ.
ಬರ್ಲಿಲ್ಲ.
ಬರ್ಲಿಲ್ಲ. ಎಷ್ಟು ಸರಿ, ಎಷ್ಟು ನಾವು ಚಕ್ರವರ್ತಿ ಸೂಲಿಬೆಲೆಯವರು ಒಂದೆರಡು ಸಲ ಕರೆದ್ರು, ಚಕ್ರವರ್ತಿ ಸೂಲಿಬೆಲೆಯವರು ಒಂದೆರಡು ಸಲ ಕರೆದ್ರು, ಬರ್ಲಿಲ್ಲ. ಯಾರು ಬರ್ತಾರೆ ಅವರು? ಮಾಧ್ಯಮದ ಮುಂದೆ ಬಹಿರಂಗವಾಗಿ ಹೇಳಿದ್ರು. ಸುವರ್ಣ ಟಿವಿಯಲ್ಲೂ ಕರೆದ್ರು, ಆ ಟಿವಿ ಚಾನೆಲ್ ಅವರೇ ಕರೆದ್ರು. ಎಷ್ಟು ಜನ ಏನೇನೇ ಮಾಡಿದ್ರು ಅವರು ಆ ಗ್ಯಾಂಗ್ ಬಿಟ್ಟು ಹೊರಗ್ ಬರ್ಲಿಕ್ಕೆ ಇಷ್ಟ ಇರ್ಲಿಲ್ಲ. ಅಂದ್ರೆ ಅವ್ರ ಉದ್ದೇಶ ಕ್ಲಿಯರ್ ಇತ್ತು. ಸೊ ಹಾಗೆ ನಮ್ನೆಲ್ಲ ಸೌಜನ್ಯ ವಿರೋಧಿಗಳು ಅನ್ಕೊಂಡಿದ್ರು. ಎಷ್ಟೊಂದ್ ಜನ ನಮ್ಗೆ ಮೆಸೇಜ್ ಮಾಡಿದ್ರು, ಸರ್ ನಮ್ ನಿಮ್ ತಪ್ಪು ತಿಳ್ಕೊಂಡಿದ್ವಿ, ಇವತ್ ನಂಗೆ ಖುಷಿ ಆಗ್ತಾ ಇದೆ, ನೀವು ಬಹಳ ಏನಂತ ಶುಭ್ರ ವಸ್ತ್ರವಾಗಿ ಹೊರಗಡೆ ಬಂದ್ರಲ್ಲ ಅದು ಖುಷಿ ಅಂತ. ಹಂಗೆ ನಾವು ಧರ್ಮದ ಪರವಾಗಿ ನಿಂತಾಗ ನಿಂದನೆಗಳು ಬೈಸ್ಕೊಳ್ಳೋದು ಅದು ಸರ್ವೇ ಸಾಮಾನ್ಯ. ಆಮೇಲೆ ನಮ್ನ ಒಂದೊಂದ್ ಪಕ್ಷಕ್ಕೆ ಏಜೆಂಟ್ಗಳು ಮಾಡ್ಬಿಡ್ತಾರೆ ಅವಾಗವಾಗ, ಸಡನ್ ಸಡನ್ ಆಗಿ ಮಾಡ್ಬಿಡ್ತಾರೆ. ಆದ್ರೆ ಇವಾಗ ರೀಸೆಂಟ್ ಆಗಿ ಯಶ್ ವಿಡಿಯೋ ಆದ್ಮೇಲೆ ನಾನು ಕಾಂಗ್ರೆಸ್ ಏಜೆಂಟ್ ಮಾಡಿ, ನಂಗೆ ಗೊತ್ತಿಲ್ಲ ಯಾಕೆ ಮಾಡಿದ್ರು, ಕಾಂಗ್ರೆಸ್ಗೂ ಯಶ್ಗೂ ಸಂಬಂಧ ಏನ್ ನಂಗೆ ಗೊತ್ತಿಲ್ಲ. ಆಮೇಲೆ ದೊಡ್ಡ ಮನೆ ಏಜೆಂಟು ಅಂತಾರೆ. ಪಾಪ ಅವ್ರು ಏನ್ ಮಾಡ್ಯಾರೆ, ಅವ್ರಿಗೂ ಇದಕ್ಕೂ ಸಂಬಂಧ ಏನ್ ನಂಗೆ ಗೊತ್ತಿಲ್ಲ. ಈಗ Dharmasthala ದ ಪರವಾಗಿ ನಿಂತಾಗ ಬಿಜೆಪಿ ಏಜೆಂಟ್ ಮಾಡಿದ್ರು. ನೆಕ್ಸ್ಟ್ ದಳದವ್ರನ್ನ ಎಲ್ಲಿಗಾರ ಸೇರಿಸ್ಬೋದು ನನ್ನ. ಯಾಕಂದ್ರೆ ನಾವು ಹೋಗೋವಾಗ ಎಲ್ಲಾ ಪಕ್ಷದಲ್ಲೂ ಕಾರ್ಯಕರ್ತರಾಗಿರ್ತೀವಿ ಅಷ್ಟೇ,
ಎಲ್ಲಾ ಪಕ್ಷಗಳಲ್ಲೂ ಕೂಡ trending ಆಗಿರ್ತಾರೆ ಒಟ್ನಲ್ಲಿ.
trending ಆಗಿರ್ತೀವಿ ಅಷ್ಟೇ.